ನೋಡಿ, ಬಟ್ಟೆ ನೆನೆಸಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅಷ್ಟೇ ಇರೋದು ಪಾತ್ರೆ, ಜಾಸ್ತಿ ಇಲ್ಲ. ಡ್ರೆಸ್ ಹಾಕ್ಕೊಂಡ್ರಪ್ಪ ಇಬ್ಬರು ಇದ್ದಾರಲ್ವ, ಒಬ್ರಾಗತ್ತೋಡು ಒಬ್ರಿಗೆ ಹಾಲು ಗೀಲೆಲ್ಲ ಕೊಡಬೇಕು, ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಬದನೆಕಾಯಿ ಎಣ್ಗಾಯಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸಾಂಬಾರಿದೆ ಮಾಡಿ ಕೇಳಿದೆ. ಮತ್ತು ಮುಡಿ ಗಿಡಿ ಕೊಡೋದು ಯಾವಾಗ, ಹನ್ನೊಂದು ತಿಂಗಳು ರನ್ನಿಂಗ್ ಅಲ್ವಾ ಅಂತಂದೇಳಿ ಕೇಳಿ. ಈಗ ಏನಾಗಿದೆ ಅಂದರೆ ಮುಂದೆ ಕೂದಲು ಜಾಸ್ತಿ ಇದೆ, ಹಿಂದೆ ಕೂದಲು. ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡ್ತಾ ಇರೋದು ಈಗ ಆಫ್ಟರ್ನೂನ್ ಹನ್ನೆರಡು ಗಂಟೆ ಐದು ನಿಮಿಷ ಆಗಿದೆ. ಇವಾಗ ಲಾಗ್ ಮಾಡ್ತಾ ಇದ್ದೀನಿ, ಯಾಕಂದರೆ ಬೆಳಗ್ಗೆ ಡ್ಯೂಟಿ ಎಲ್ಲ ಮುಗೀತು. ಇವಾಗ ಒಂದು ಐದು ಹತ್ತು ನಿಮಿಷ ಫ್ರೀ ಸಿಕ್ತಂತಂದೇಳಿ ಲಾಗ್ ಮಾಡ್ತಾಯಿದ್ದೀನಿ. ಬೇಬಿ ಸರು ಮಲ್ಕೊಂಡಿದ್ದಾರೆ, ನೀವು ನೋಡ್ಬೋದು. ಹನ್ನೆರಡು ಗಂಟೆ ಆಗಿದೆ. ಟೈಮ್ ಎಲ್ಲೈತೆ? ಟೈಮೇ ಕಾಣಿಸ್ತಾ ಇಲ್ಲಲ್ಲ. ಡಿಗ್ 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 ಡಿಗ್. ಹಾಂ ನೋಡಿ, ಹನ್ನೆರಡು ಗಂಟೆ ಐದು ನಿಮಿಷ. ಅದೇ ಬೇಬಿ ಸರು ಮಲ್ಕೊಂಡಿದ್ದಾರೆ, ಇಬ್ಬರು ಮಲ್ಕೊಂಬಿಟ್ಟಿದ್ದಾರೆ. ಹ್ಞೂ ಬೇಬಿ ಸರ್ ಇಬ್ಬರು ಮಲ್ಕೊಂಡಿದ್ದಾರೆ. ಅವ್ರದ್ದು ಸರಿ ತಿನ್ನಿಸಿ ಸರಿ ಸಿ ತಿನ್ನಿಸಿ ಸ್ನಾನ ಮಾಡಿ ಔಷಧ ಹಾಕಿ ಮತ್ತು ನಮ್ಮ ಯಜಮಾನ್ರು ತಿಂಡಿ ತಿನ್ಕೊಂಡು ಹೋದರು. ಆಮೇಲೆ ಅವ್ರು ಮಲಗಿದ್ರೆ ನಂದು ಸ್ನಾನ ಆಯಿತು. ಸ್ನಾನ ಆಗಿದೆ, ಏನಂದರೆ ತಲೆ ಬಾಚ್ಕೊಂಡಿಲ್ಲ, ಮಾಮೂಲಿ ನೈಟಿ ಇಷ್ಟೇ ನನ್ನ ಕೆಲಸ. ಡ್ರೆಸ್ಸು ಗಿಸ್ಸು ಎಲ್ಲ ಯಾವಾಗೋ ಒನ್ ಟೈಮ್ ಹಾಕ್ಕೊತೀನಿ, ಹಾಕ್ಕೊಳ್ಳಲ್ಲ. ಯಾಕಂದರೆ ಇರಿಟೇಷನ್ ಆಗಿಬಿಡುತ್ತೆ ಡ್ರೆಸ್ ಹಾಕ್ಕೊಂಡ್ರಪ್ಪ. ಇಬ್ಬರು ಇದ್ದಾರಲ್ವ, ಒಬ್ರಾಗತ್ತೋಡು ಒಬ್ರಿಗೆ ಹಾಲು ಗೀಲೆಲ್ಲ ಕೊಡಬೇಕು, ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೈಟಿ ಆದರೆ ಈಸಿ ಅಂತಂದೇಳಿ ಹಾಲು ಕೊಡೋಕ್ಕೆಲ್ಲ ಈಸಿ ಆಗುತ್ತೆ. ಈ ಫಾರ್ಮಲ್ಲ ಮಿಲ್ಕ್ ಬೇರೆ ಕುಡಿಯೋಲ್ಲ, ಅದಕ್ಕೋಸ್ಕರನೇ ಯಾವಾಗಲೂ ಇದನ್ನೇ ಹಾಕ್ಕೊಂಡಿರ್ತೀನಿ. ಏನು ತೊಂದರೆ ಇಲ್ಲ ಅಲ್ವಾ, ಮೈ ಮೇಲೆ ಬಟ್ಟೆ ಇದ್ದರೆ ಸಾಕಲ್ವಾ. ಮತ್ತು ವೀಡಿಯೋ ನೋಡಿದ್ರೆ ಯಾವಾಗನ ಕೇಳೋ ಈ ಅಮ್ಮ ಬರೇ ಇದ್ರಾಗೇ ಇರ್ತಾಳೆ ಅಂತಂದೇಳಿ ದಯವಿಟ್ಟು ಅನ್ಕೊಳಕ್ಕೆ ಹೋಗಬೇಡಿ. ಅಂದ್ಕೊಂಡ್ರೂ ಚಿಂತೆ ಇಲ್ಲ, ನಾನು ಇರೋದೇ ಹಿಂಗೆ. ಮತ್ತು ಏನು ಮಾಡ್ಬೇಕು, ನನ್ನ ಪ್ರಾಬ್ಲಮ್ ನನಗೆ ಗೊತ್ತಿರುತ್ತೆ. ಸೊ ಹಂಗಾಗಿ ನೋಡೋಣ, ಮಕ್ಕಳೆಲ್ಲ ಹಾಲೆಲ್ಲ ಬಿಟ್ಟ ಮೇಲೆ ಆವಾಗ ಚಂದ ಚಂದ ಡ್ರೆಸ್ ಹಾಕ್ಕೊಂಡು ಚಂದ ಚಂದ ರೆಡಿಯಾಗಿ ವೀಡಿಯೋ ಮಾಡ್ತೀನಿ. ಇವಾಗ ಮಕ್ಕಳು ಸ್ವಲ್ಪ ದೊಡ್ಡವರಾಗೋವರೆಗೂ ಇವೇ ಡ್ರೆಸ್ಸಲ್ಲೇ ಇರಬೇಕು. ಯಾಕಂದರೆ ದೃಷ್ಟಿ ಆಗಿಬಿಟ್ರೆ ಕಷ್ಟ. ಯಾಕಂದರೆ ಹೆಣ್ಮಕ್ಳು ಹಾಲು ಗೀಲು ಕುಡಿತಾರಲ್ವ, ಹಾಲು ಸ್ಟಾಪ್ ಆಗಿಬಿಟ್ರೆ ಕಷ್ಟ. ಏನಿಷ್ಟು ಬಾಣಂತಿ ಹುಡುಗ ಒಂದು ವರ್ಷದವರೆಗೆ ಇರುತ್ತೆ ಬಾಣತನ. ಏನು ಇಷ್ಟು ಚಂದ ರೆಡಿ ಆಗ್ತಾ ಇದ್ದಾರೆ, ದೃಷ್ಟಿ ಆಗಲ್ವಾ ಹಂಗೆ ಹಿಂಗೆ ಅಂತಂದೇಳಿ ಜನ ಆಡ್ಕೊಂಬಿಡ್ತಾರೆ, ನೋಡಿದವರು ಆಡ್ಕೊತಾರೆ. ಅದಕ್ಕೋಸ್ಕರ ಯಾವಾಗಲೂ ಜಾಸ್ತಿ ರೆಡಿ ಆಗೋದಿಲ್ಲ, ಹಿಂಗೆ ಇರ್ತೀನಿ. ನೀವಾದರೂ ಅಷ್ಟೇ ಜಾಸ್ತಿ ಎಲ್ಲ ಮೇಕಪ್ ಗೀಕಪ್ ಎಲ್ಲ ಬಿಟ್ಟಾಕ್ಬಿಡಿ. ಏನಂದರೆ ನಾನು ಒಂಚೂರು ಲಿಪ್ಸ್ಟಿಕ್ ಹಾಕ್ಕೊತೀನಿ. ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ಸ್ವಲ್ಪ ಬೆಳ್ಳಗೆ ಕಾಣಿಸುತ್ತೆ. ನಾನು ಮೊದಲೇ ಕರ್ಗಿದ್ದೀನಲ್ವಾ, ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ಮುಖ ಬೆಳ್ಳಗೆ ಕಾಣಿಸುತ್ತೆ, ಅದು ಇದಕ್ಕೆ ಎಫೆಕ್ಟಿಗೆ ಅದಕ್ಕೆ. ಹಾಂ, ಮತ್ತು ಆಮೇಲೆ ವೀಡಿಯೋ ಮಾಡಿದ್ದಾದಮೇಲೆ ಮತ್ತೆ ಕೆಡ್ಸ್ಕೊಂಬಿಡ್ತೀನಿ. ಕೆಡಿಸ್ಕೊಂಡು ಯಾಕಂದ್ರೆ ನಾನು ಮನೆಗೆ ಇರ್ತೀನಲ್ವ, ಮನೆ ಕೆಲಸ ಮಾಡಿಕೊಂಡು ಇನ್ನೇನು ಎಲ್ಲಿಗೆ ಹೋಗ್ತೀನಿ ಮೇಕಪ್ ಮಾಡಿಕೊಂಡು, ಅದಕ್ಕೆ. ಓಕೆ, ಅಂತೂ ಬೆಳಗ್ಗೆ ಡ್ಯೂಟಿ ಎಲ್ಲ ಮುಗೀತು. ಇವಾಗ ಮಧ್ಯಾಹ್ನದ್ದು ಪಾತ್ರೆ ಬಟ್ಟೆ ತೋರಿಸಿದ್ನಲ್ವ, ಪಾತ್ರೆ ಎಷ್ಟಿದೆ ಅಂತಂದು ತೋರಿಸ್ತೀನಿ ಈಗ, ಇನ್ನೂ ತೋರಿಸಿಲ್ಲ, ತೋರಿಸ್ತೀನಿ ನೋಡಿ. ಬಟ್ಟೆ ನೆನೆಸಿದ್ದೀನಿ, ಹಾಗೆ ಒಂದು ಸ್ವಲ್ಪ ಅಷ್ಟೇ ಇರೋದು ಪಾತ್ರೆ, ಜಾಸ್ತಿ ಇಲ್ಲ. ಪಾತ್ರೆ ಒಂದು ಸ್ವಲ್ಪ ಇದೆ, ಬಟ್ಟೆ ಒಂದು ಸ್ವಲ್ಪ ಇದೆ. ಇದು ಕೈಯಿಂದ ವಾಶ್ ಮಾಡೋದು, ಅವ್ರದ್ದು ಬರೀ ಕಕ್ಕ ಬಟ್ಟೆ, ಸುಸು ಬಟ್ಟೆ ಆ ಥರದ್ದು ಬೆಡ್ಶೀಟ್ಗೆಲ್ಲ ಕಕ್ಕ ಮಾಡಿಬಿಟ್ಟಿದ್ರು. ಸೊ ಹಂಗಾಗಿ ನೆನೆಸಿಟ್ಟು ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ, ಚೆನ್ನಾಗಿ ಎಲ್ಲ ನೆನ್ಕೊಳ್ಳುತ್ತೆ ಅಂತಂದೇಳಿ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಅಂಡೆ ಒಲೆ ಇದೆ ಅಲ್ವಾ, ಸೊ ಹಂಗಾಗಿ ತುಂಬ ಬಿಸಿನೀರಿರುತ್ತೆ, ಅದರಿಂದನೇ ಹಾಕಿ ನೆನೆಸ್ಬಿಟ್ಟೆ. ಹಿಂಗೆ ಒಂಚೂರು ಪಾತ್ರೆ ನೋಡಿದೆ, ಇಷ್ಟೇ ಕೆಲಸ, ಪಾತ್ರೆ ಒಂದು ಬಟ್ಟೆ. ಆಮೇಲೆ ಈಗ ಮ ನಮ್ಮ ಯಜಮಾನ್ರು ಬರೋದು ಎರಡು ಗಂಟೆ ಎರಡೂವರೆಗೆ ಊಟಕ್ಕೆ ಬರ್ತಾರೆ. ಅವರು ಬರೋಷ್ಟರೊಳಗಡೆ ಒಂದು ರೈಸು, ಆಮೇಲೆ ಎಣ್ಗಾಯಿ, ಬದನೆಕಾಯ್ದು ಎಣ್ಗಾಯಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸಾಂಬಾರಿದೆ, ಮಾಡಿರೋದು ಸಾಂಬಾರಿದೆ. ಈಗ ಒಂದು ಎಣ್ಗಾಯಿ ಪಲ್ಯ ಮಾಡಿಬಿಟ್ರೆ ಆಯಿತು. ಚಪಾತಿ ಟೈಮ್ ಸಿಕ್ಕರೆ ಚಪಾತಿ ಮಾಡ್ತೀನಿ, ಇಲ್ಲಾಂದ್ರೆಲ್ಲ ನಮ್ಮ ಯಜಮಾನ್ರು ಬೇರೆ ತಿನ್ನಲ್ಲ ಏನಿಲ್ಲ. ಒಂದೇ ಚಪಾತಿ, ಒಂದು ಅಥವಾ ಅರ್ಧ, ಇಲ್ಲಾಂದರೆ ದೋಸೆ ಗೀಸೆ ಹಾಕ್ತೀನಿ. ದೋಸೆ ಹಿಟ್ಟಂತೂ ಇದೆ. ಇವಾಗ ಎಲ್ಲಿ ಮತ್ತು ಚಪಾತಿ ಹಿಟ್ಟು ನೆನೆಸಿ ಚಪಾತಿ ತೀಡಿ ಅದೆಲ್ಲ ಮಾಡೋ ತಟ್ಲೆಲ್ಲ ನನ್ನಿಂದ ಆಗಲ್ಲ, ಯಾಕಂದರೆ ಮನೇಲಿ ಕೆಲಸ ಇರುತ್ತೆ. ಅದಕ್ಕೋಸ್ಕರ ಹಂಗೆ ಒಂದು ವ್ಲಾಗ್ ಮಾಡಿಬಿಡೋಣ ಅಂತಂದೇಳಿ, ಹೆಂಗೋ ಫ್ರೀ ಟೈಮ್ ಬೇರೆ ಇದ್ನಲ್ಲ, ಸೊ ಅದಕ್ಕೆ ಇದೇನೇನೋ ತಂದಿಟ್ಟೋಗಿದ್ದಾರಲ್ಲಪ್ಪ, ಉಪ್ಪು ತಂದಿದ್ದಾರೆ. ನಾನು ಏನು ಇಷ್ಟು ಚೆನ್ನಾಗೈತಲ್ಲ ಪ್ಯಾಕೆಟು ಅಂತಂದೇಳಿ ಓ ನೋಡಿದರೆ ಉಪ್ಪು ಸಾಲ್ಟು. ಇದು ನೋಡಿ ಇವಾಗ ಈ ಥರ ಡಿಸೈನ್ ಬಂದಿದೆ ಅನಿಸುತ್ತೆ. ಸಾಲ್ಟು ತುಂಬ ಚೆನ್ನಾಗಿದೆ ಕವರ್ ಅಲ್ವಾ. ಶೇಂಗಾ ಬೀಜ ಹುರ್ಕೊತಾ ಇದ್ದೀನಿ, ಎಣ್ಗಾಯಿ ಮಾಡಬೇಕಲ್ವಾ, ಅದಕ್ಕೋಸ್ಕರ. ನೀವೆಲ್ಲ ಎಣ್ಗಾಯಿನ ಹೆಂಗೆ ಮಾಡ್ತೀರಾ? ನಾನಾದರೆ ಬದನೆಕಾಯಿ ನಾಲ್ಕು ಹೋಳು ಮಾಡಿ ಆಮೇಲೆ ಒಂದು ಸ್ವಲ್ಪ ಶೇಂಗಾ ಬೀಜ, ಮತ್ತು ಶೇಂಗಾ ಬೀಜ ಹುರ್ಕೊಂಡು ಒಂದು ಸ್ವಲ್ಪ ಅದ್ರ ಮೇಲೆ ಚರ್ಮ ಇರುತ್ತಲ್ವ ಅದನ್ನೆಲ್ಲ ತೆಗ್ದಾಕಿ, ಆಮೇಲೆ ಒಂದು ಸ್ವಲ್ಪ ಖಾರ, ಉಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಸ್ವಲ್ಪ ಮಿಕ್ಸಿಗೆ ಹಾಕಬೇಕು. ಜಿರ್ರೆ ಅಂತಂದೇಳಿ, ಅಂದರೆ ತುಂಬ ಸಣ್ಣಗೆಲ್ಲ ಮಾಡಬಾರ್ದು, ಸ್ವಲ್ಪ ಜಿರ್ರಿರಬೇಕು.
ಅದು ಒಂದು ರೆಡಿ ಆಯಿತಾ ಮಸಾಲ. ಆಮೇಲೆ ನಾ ಬದನೆಕಾಯಿ ಕಟ್ ಮಾಡಿರ್ತೀವಲ್ವ, ಆ ಪುಡಿಗೆ ಒಂಚೂರು ಎಣ್ಣೆ ಹಾಕಿ ಅದಕ್ಕೆ ಸೇರಿಸ್ಬೇಕು. ಬದನೆಕಾಯಿ ನಾಲ್ಕು ಹೋಳು ಕಟ್ ಮಾಡಿದಲ್ಲಿ ಸೇರಿಸಿ ಒಗ್ಗರಣೆ ಹಾಕೋದು ಅಷ್ಟೇ. ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಂಗಿದ್ರೆ ಹಾಕಿ, ಒಂದು ಟೊಮೆಟೊನ ಹಾಕಂಗಿದ್ರೆ ಹಾಕಿ, ಇಲ್ಲಾಂದ್ರೆ ಇಲ್ಲ, ಹಾಕಿಲ್ಲ ಅಂದ್ರೆ ನಡೀತೈತೆ. ನಾನು ಹಾಕ್ತೀನಿ. ಹಾಕಿದಾದ್ಮೇಲೆ ಈಗ ಬದನೆಕಾಯಿ ತುಂಬಿರೋದನ್ನ ಅದ್ರಾಗ ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸಿದರೆ ಎಣ್ಗಾಯಿ ಪಲ್ಯ ರೆಡಿ. ಆದರೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿ ಆಗುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ. ಹಾಕಿದಾದ್ಮೇಲೆ ಮತ್ತೆ ಎಣ್ಣೆ ಒಂದು ಸ್ವಲ್ಪ ತೆಗಿಬೋದು, ಮೇಲ್ಗಡೆ ತೇಲ್ತತೆ ಎಣ್ಣೆ, ಆವಾಗ ತೆಗಿಬೋದು. ಬೇರೆ ಯಾವುದಾದ್ರು ಐಟಮ್ಗೆ ಒಗ್ಗರಣೆಗೆ ಹಾಕಿದಾಗ ಆವಾಗ ಇದಾಗುತ್ತೆ. ಓಕೆ, ಇವಾಗ ಒಂದು ಕಡೆಗೆ ರೈಸ್ ಇಡಬೇಕು. ಇನ್ನೇ ಟೈಮ್ ಐತೆ, ಇನ್ನು ಹನ್ನೆರಡು ಗಂಟೆ ಅಲ್ವಾ, ಇನ್ನೂ ಟೈಮ್ ಐತೆ. ಇವಾಗ ಮೆಲ್ಲಕ್ಕೆ ಒಂದು ಗ್ರೇವಿಗೆ ರೆಡಿ ಮಾಡ್ಕೊಂಬಿಟ್ರೆ ಆಯಿತು, ಬೇಗ ಆಗಿಬಿಡುತ್ತೆ. ರೈಸ್ ಅಂದರೆ ಬಸ್ಕೊಳ್ಳೋ ಥರ ಮಾಡಬೇಕು ನಮ್ಮ ಯಜಮಾನ್ರಿಗೆ. ಕುಕ್ಕರಲ್ಲಿ ಮಾಡಿದರೆ ಅವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಇವಾಗ ಮಕ್ಕಳು ಒಂದು ಗಂಟೆಗೆ ಎದ್ದೇಳ್ತಾರಂತ ಅನಿಸುತ್ತೆ ಬೇಬಿ, ನನಗೆ ಗೊತ್ತಿಲ್ಲ, ನೋಡೋಣ ಯಾವಾಗ ಎದ್ದೇಳ್ತಾರೆ ಅಂತಂದೇಳಿ. ಎದ್ದಾಗ ಊಟ ತಿನ್ನಿಸೋದು ಅವ್ರದ್ದು, ಆಮೇಲೆ ಆಟ ಆಡ್ಕೊಂಡಿರ್ತಾರೆ. ಇನ್ನೂ ರೆಸ್ಟ್ ಅಂತೂ ಇಲ್ಲ, ಯಾಕಂದರೆ ಬಟ್ಟೆ ಪಾತ್ರೆ ಎಲ್ಲ ಇದೆ, ಅದಕ್ಕೋಸ್ಕರ. ಹ್ಞೂ ಇದು ಚಟ್ಪಟ್ ಚಟ್ಪಟ್ ಅಂತತ್ತಲ್ಲ, ಅಲ್ಲಿವರೆಗೂ ಹುರ್ಕೊಂಡ್ರೆ ಆಯ್ತು. ಆಮೇಲೆ ಚರ್ಮ ಈಸಿಯಾಗಿ ಸುಲ್ಕೊಂಡ್ಬಿಡ್ಬೋದು ಆರಾಮಾಗಿ. ಡೈಲಿ ರುಟೀನು ತೋರ್ಸೋಕೆ ಹೇಳಿದ್ರು, ಅದಕ್ಕೋಸ್ಕರ ಇದೆಲ್ಲ ತೋರಿಸ್ತಾ ಇದ್ದೀನಿ. ಮತ್ತು ಇದೆಲ್ಲ ತೋರಿಸ್ಬೇಕಂತಂದೇಳಿ ಅನ್ನಕ್ಕೆ ಹೋಗಬೇಡಿ, ಬರೀ ಮಕ್ಕಳನ್ನ ಮಾತ್ರ ತೋರಿಸಿ ಅಂತ ಹೇಳ್ಬೇಡಿ. ಮಕ್ಕಳು ಮಲ್ಕೊಂಡಿದ್ದಾರೆ, ಅವರು ಎದ್ದಾಗ ಲಾಗ್ ಮಾಡೇ ಮಾಡ್ತೀನಿ. ಓಕೆ, ತರಕಾರಿ ನೋಡಿ ನೂರು ರೂಪಾಯಿಗೆ ಎಷ್ಟೊಂದೆಲ್ಲ ಬಂದಿದೆ. ತರಕಾರಿ ರೇಟೇ ಕಡಿಮೆ ಆಗಿಬಿಟ್ಟಿದೆ ನಿಜ. ತುಂಬ ಖುಷಿ ಆಗೋಯ್ತು ನನಗಂತೂ ತರಕಾರಿ ರೇಟ್ ಕಡಿಮೆ ಆಗಿರೋದು ನೋಡಿ. ಹ್ಞೂ ಈ ಅಬ್ಬ, ಈ ಹೆಣ್ಮಕ್ಳು ಅಂತೂ ಶೇಂಗಾ ಬೀಜ ಹುರಿದಿದ್ದಾಯಿತು. ತರಕಾರಿ ತೋರಿಸ್ತೀನಿ. ತರಕಾರಿ ನೋಡಿ ಎಷ್ಟು ಫ್ರೆಶ್ ಆಗಿದ್ದಾವೆ, ಚೆನ್ನಾಗೀಗ. ಇಪ್ಪತ್ತು ರೂಪಾಯ ಬೀನ್ಸು, ಇದು ಒಂದು ಕ್ಯಾರೆಟ್ ನಲ್ವತ್ತು ರೂಪಾಯಿ ಅರ್ಧ ಕೆ ಜಿ. ನವಿಲು ಕೋಸು ಹತ್ತು ರೂಪಾಯಿಗೆ ಎರಡು ಕೊಟ್ಟಿದ್ದಾರೆ. ಬದನೆಕಾಯಿನೂ ಅಷ್ಟು, ಇವಾಗ ಎಣ್ಗಾಯಿಗೆ ಬೇಕು ನನಗೆ ಬದನೆಕಾಯಿ, ಅದಕ್ಕೋಸ್ಕರನೇ ಇದು ಬದನೆಕಾಯಿ ಎಣ್ಗಾಯಿ ಮಾಡ್ಬೇಕಂದ್ರೆ ಈ ಥರ ಟೂಮು ನೋಡಿ, ಇದೆಲ್ಲ ಸ್ವಲ್ಪ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರುತ್ತೆ, ಅದು ತಗೊಳ್ಳಿ. ಇದೂ ಅಷ್ಟೇ ಕ್ಯಾಪ್ಸಿಕಮ್ ಹತ್ತು ರೂಪಾಯಿ ಅಷ್ಟೇ, ಹತ್ತು ರೂಪಾಯಿಗೆ ಎರಡು ಬಂದಿದೆ. ತುಂಬ ಕಡಿಮೆ ಆಗಿಬಿಟ್ಟಿದೆ ರೇಟು, ತುಂಬ ಖುಷಿಯಾಗೋಯ್ತು ನನಗಂತೂ. ನನಗೆ ಸ್ವಲ್ಪ ರೊಕ್ಕ ಖರ್ಚು ಮಾಡ್ಬೇಕಂದ್ರೆ ಸ್ವಲ್ಪ ಹಿಂದು ಮುಂದೆ ಮಾಡ್ತಾ ಇರ್ತೀನಿ. ಎಲ್ಲ ಹೆಣ್ಮಕ್ಳು ಅದೇ ಅಲ್ವಾ, ದುಡ್ಡು ಉಳ್ಸೋಕ್ಕೆ ನೋಡ್ತಾರೆ. ಸೊ ಹಾಗೆ ಅದೇ ಥರ ನಾನೂ.
ಜಾಸ್ತಿ ಖರ್ಚು ಮಾಡೋಕ್ಕೆಲ್ಲ ನನಗೆ ಇಷ್ಟ ಆಗಲ್ಲ. ಹೊರಗಡೆ ಸುತ್ತಕ್ಕಂತೂ ಇನ್ನೂ ಇಷ್ಟ ಆಗಲ್ಲ ನನಗೆ. ನಮ್ಮ ಯಜಮಾನ್ರು ಸ್ವಲ್ಪ ಅವ್ರಿಗಿಷ್ಟ, ಹೊರಗಡೆ ಸುತ್ತಕ್ಕೆ ಹೋಗೋಣ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಬಟ್ ನನಗೆ ಇಷ್ಟ ಆಗಲ್ಲ ಹೊರಗಡೆ ಸುತ್ತೋದು. ಹ್ಞೂ ಇನ್ನೂ ಟೈಮ್ ಇದೆ ಅದಕ್ಕೆಲ್ಲದಕ್ಕೆ. ಇವಾಗ ಇಷ್ಟ ಆದರೆ ಸಾಕು, ಇನ್ನೇನು ಬೇಗ ಮಾಡಿಬಿಡ್ತೀನಿ, ಏನು ತೊಂದರೆ ಇಲ್ಲ. ನನಗೆ ನಿಧಾನವಾಗಿ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ, ಬೇಗ ಬೇಗ ಮಾಡಿಬಿಡ್ಬೇಕು ಕೆಲಸ. ನನಗೆ ಆ ಥರನೇ ನನಗಿಷ್ಟ. ಒಬ್ಬೊಬ್ಬರು ಒಂದು ಪಾತ್ರೆ ತೊಳೆಯೋಕ್ಕೆ ಒಂದು ತಾಸು ಎರಡು ತಾಸು ಕುಂತ್ಕೊಂತಾರೆ. ಆ ಥರ ಕುಂದ್ರೋದ್ರಿಂದ ಏನಾಗುತ್ತೆ ಅಂತಂದರೆ, ಅಯ್ಯೋ ಪಾತ್ರೆ ಇಷ್ಟು ತೊಳಿಬೇಕಲ್ಲ ಅಂತಂದೇಳಿ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಮಾಡ್ಕೊಂಬಿಡ್ತೀನಿ. ಇವತ್ತಿಂದು ರೂಟೀನ್ ಇಷ್ಟೇ. ಆಮೇಲೆ ನೀವು ನಿಮ್ಮ ಮಕ್ಕಳಿಗೆ ಮುಡಿ ಯಾವಾಗ ಕೊಡ್ತೀರಾ ಅಂತಂದೇಳಿ ಬೇರೆ ಕೇಳಿದ್ರಿ ಅಲ್ವಾ, ಹಾಗೆ ಅದನ್ನು ಹೇಳಿದ್ರೆ ಆಯಿತು ಇವತ್ತಿನ ಡೇ ರೂಟೀನಲ್ಲಿ ಅಂತಂದೇಳಿ ಈ ಲಾಗ್ ಮಾಡಿದ್ದೀನಿ. ಆಮೇಲೆ ನಮ್ಮ ಅತ್ತೆಗೆ ಫೋನ್ ಮಾಡಿ ಕೇಳಿದೆ, ಅತ್ತೆ ಮುಡಿ ಗಿಡಿ ಕೊಡೋದು ಯಾವಾಗ, ಹನ್ನೊಂದು ತಿಂಗಳು ರನ್ನಿಂಗ್ ಅಲ್ವಾ ಅಂತಂದೇಳಿ ಕೇಳಿದರೆ, ನಮ್ಮ ಅತ್ತೆ ಮತ್ತು ಮಾವ ಅವರೆಲ್ಲ ಇದ್ಬಿಟ್ಟು ನಮ್ಮ ಯಜಮಾನ್ರು ಚಿಕ್ಕಪ್ಪ ಇದ್ದಾರೆ, ಅವ್ರನ್ನೂ ಕೇಳಿದ್ವಿ. ಕೇಳಿದರೆ ನಮ್ಮದ್ರಲ್ಲೆಲ್ಲ ಮುಡಿ ಗಿಡಿ ಕೊಡೋದು ಸಂಪ್ರದಾಯ ಇಲ್ಲ, ಬೇಕಾದ್ರೆ ಬ್ರಾಹ್ಮಣ್ಸರಲ್ಲಿ ನೀವು ಕೇಳ್ಬೋದು, ಮುಡಿ ಗಿಡಿ ಕೊಡೋದು ಇಲ್ಲವೇ ಇಲ್ಲ. ನಿಮ್ಮ ಅಕ್ಕಪಕ್ಕ ಇದ್ದರೆ ಅವ್ರನ್ನ ಕೇಳಿ ನಿಮ್ಮದ್ರಲ್ಲಿ ಮುಡಿ ಕೊಡ್ತಾರಂತ ಕೇಳಿ, ಅವರೂ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮದ್ರಲ್ಲಿ ಮುಡಿ ಕೊಡೋದು ಸಂಪ್ರದಾಯ ಇಲ್ಲ, ಅದಕ್ಕಾಗಿ ನಾವು ಮಕ್ಕಳಿಗೆ ಮುಡಿ ಕೊಡ್ತಾ ಇಲ್ಲ. ಅಕಸ್ಮಾತ್ ಕೂದಲು ಏನಾದರೂ ಸ್ವಲ್ಪ ಅವ್ರಿಗೆ ಏನಾಗಿದೆ ಅಂದರೆ ಮುಂದೆ ಕೂದಲು ಜಾಸ್ತಿ ಇದೆ, ಹಿಂದೆ ಕೂದಲು ಕಡಿಮೆ ಇದೆ ನನ್ನ ಮಕ್ಕಳಿಗೆ. ಅದಕ್ಕೆ ಈ ಕೆಳಗಡೆ ಏನೋ ಅದಕ್ಕೋಸ್ಕರನೇ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಅಕಸ್ಮಾತ್ ಇನ್ನೊಂದು ಎರಡು ವರ್ಷ ಮೂರು ವರ್ಷ ನೋಡಿದಾಗ ಮಕ್ಕಳಿಗೆ ಕೂದಲು ಇನ್ನೂ ಚೆನ್ನಾಗಿ ಏನಾದರೂ ಬಂದಿಲ್ಲ ಅಂದರೆ ಹೋಗ್ಬಿಟ್ಟು ಸುಮ್ಮನೆ ಒಂದು ಬೋರ್ಡು ಆ ಥರ ಓಡಿಸ್ಬಿಡೋಣ ಅಂತಂದೇಳಿ ಅಂದ್ಕೊಂಡಿದ್ದೀನಿ. ಮುಡಿ ಗಿಡಿ ಏನು ಕೊಡಲ್ಲ ನಾವು, ಅದೇ ಸುಮ್ಮನೆ ಕೂದಲು ಏನಾದರೂ ಚೆನ್ನಾಗಿ ಬೆಳೆದಿಲ್ಲ, ಚೆನ್ನಾಗಿ ಬೆಳೆಯೋಂಗೆ ಆಗಿಲ್ಲ ಅಂತಂದರೆ ಆ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮದ್ರಲ್ಲಿ ಯಾವುದೇ ರೀತಿ ಸಂಪ್ರದಾಯ ಇಲ್ಲ. ಒಂದು ಇಬ್ಬರೇನೋ ಕಮೆಂಟ್ ಮಾಡಿದ್ರಿ, ಮುಡಿ ಕೊಡ್ತೀರಾ ಅಕ್ಕ, ನಿಮ್ಮ ಮಕ್ಳಿಗೆ ಯಾವಾಗ ಮುಡಿ ಕೊಡ್ತೀರಾ ಹೇಳಿ ಅಂತಂದೇಳಿ ಕೇಳಿದ್ರಿ. ಅದಕ್ಕೋಸ್ಕರ ಅವ್ರು ನನಗೆ ನೆನಪಾಯ್ತು ಇವಾಗ, ಅದೇ ಹೇಳೋಣ ಅಂತಂದೇಳಿ ಹೇಳಿದೆ. ಓಕೆ, ನನ್ನ ಮಕ್ಕಳಿಗೆ ಮುಡಿ ಕೊಡ್ತಾ ಇಲ್ಲ, ಇಬ್ರಿಗೂ ಕೊಡ್ತಾ ಇಲ್ಲ, ನಮ್ಮದ್ರಲ್ಲಿ ಸಂಪ್ರದಾಯ ಇಲ್ಲ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂದ್ಕೊತೀನಿ. ಓಕೆ, ಇವತ್ತಿಂದು ರೂಟೀನ್ ಇಷ್ಟೇ. ಇವಾಗಿಂದ ಯಾಕಂದರೆ ಇವಾಗ ಕೆಲಸ ಮಾಡ್ಕೊಂತ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ಒಂದು ಐದು ನಿಮಿಷ ಹತ್ತು ನಿಮಿಷ ಫ್ರೀ ಮಾಡಿಕೊಂಡು ಈ ಥರ ವೀಡಿಯೋ ಮಾಡಿ ಸ್ಟಾಪ್ ಮಾಡಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ.
ಹ್ಞೂ ಇವಾಗ ಮತ್ತು ಇವಾಗ ಮಕ್ಕಳು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎದ್ದೇಳ್ತಾರೆ, ಅವರಿಗೆ ಊಟ ತಿನ್ನಿಸ್ತೀನಿ. ಊಟ ತಿನ್ನಿಸಿದ್ಮೇಲೆ ನಮ್ಮ ಯಜಮಾನ್ರು ಊಟಕ್ಕೆ ಬರ್ತಾರೆ, ಅವ್ರಿಗೆ ಊಟ ಬಡಿಸ್ತೀನಿ. ಊಟ ಬಡಿಸಿದ್ಮೇಲೆ ಆಯ್ತು, ಹಂಗೆ ಒಂದು ಸ್ವಲ್ಪ ಏನಾದರೂ ಮತ್ತೆ ಏನಾದರೂ ಮಲ್ಕೊಂಡ್ರೆ ನಾಲ್ಕು ಗಂಟೆ ನಾಲ್ಕುವರೆಗೆ ಮಕ್ಕಳು ಮಲ್ಕೊತಾರೆ. ಅವ್ರ ಜೊತೆಗೆ ಒಂದು ಐದು ನಿಮಿಷ ಹಂಗೆ ಮಲ್ಕೊತೀನಿ. ಆದರೆ ಅವ್ರು ಮಲ್ಕೊಂಡ್ರೆ ಮಾತ್ರ ಮಲ್ಕೊತೀನಿ, ಇಲ್ಲಾಂದರೆ ಇಲ್ಲ. ಇವತ್ತು ಇಬ್ಬರೂ ಅಕ್ಕಪಕ್ಕದವ್ರ ಮನೆಗೆ ಯಾರ ಮನೆಗೂ ಹೋಗಿಲ್ಲ, ಇನ್ನೂ ಇಬ್ಬರು ಮಲ್ಕೊಂಡಿದ್ದಾರೆ. ಎದ್ದಾದಮೇಲೆ ಅಕಸ್ಮಾತ್ ಹೋದರೆ ನಾನು ರೆಸ್ಟ್ ಮಾಡೋಕ್ಕೆ ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ, ಇಷ್ಟೇ. ಆಮೇಲೆ ಸಾಯಂಕಾಲ ಒಂದು ಆ್ಯಪಲ್ಲು, ಫ್ರೂಟ್ಸು, ಬಿಸ್ಕೆಟು ಈ ಥರ ಏನಾದರೂ ಕೊಡ್ತೀನಿ. ಆಮೇಲೆ ಮತ್ತು ರಾತ್ರಿಗೆ ಒಂದು ಏಳುವರೆ ಹಾಗೆ ಸರಿ. ಆಮೇಲೆ ಆಟ ಆಡ್ಕೊತಾರೆ, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮಲ್ಕೊತಾರೆ. ಮತ್ತು ಡೇ ಇದೇ ಕಂಟಿನ್ಯೂ ಆಗಿ, ಇನ್ನೇನಿಲ್ಲ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅನ್ಕೊತೀನಿ. ಹ್ಞೂ ಓಕೆ, ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೆ ಗೊತ್ತಿರೋದನ್ನು ತಿಳಿಸ್ತೀನಿ. ಓಕೆ.